ನಕ್ ಸಾಯಿರೋ ನಕ್ ಸಾಯಿರಿ, ನಕ್ ಸತ್ರ ನಕ್ಷತ್ರ ಹಾಕಿರಿ, ಬಾರೋ ಸಾಧನ ಕೇರಿಗೆ. ಹಾಯ್, ಹಲೋ, ನಮಸ್ಕಾರ. ನಾ ಇವತ್ತು ಎಲ್ಲಿ ಬಂದೇನಂತಂದ್ರ ನಮ್ಮ ಧಾರವಾಡದಾಗಿರೋ Da. Ra Bendre ಅವ್ರ ಮನೆಗೆ ಬಂದೀನಿ. ಬರ್ರಿ, ಇಲ್ಲಿ ನಿಮಗೆ ಅವ್ರ ಮನೆ ಹೆಂಗೈತಿ, ಹೊರಗೆ ಹೆಂಗೈತಿ, ಒಳಗೆ ಹೆಂಗೈತಿ, ಅವ್ರಿಗೆ ಏನೇನು ಪ್ರಶಸ್ತಿ ಬಂದಾವ ಅದನ್ನೆಲ್ಲ ನಿಮ್ಗೆ ತೋರಿಸ್ತೇನೆ ಅಂತ ಬರ್ರಿ. ಸೊ ಇದ ಬೇಂದ್ರೆ ಅಜ್ಜ ಅವ್ರ ಮನೆ. ಹೊರಗೆಲ್ಲ ಭಾಳ ತಂಪಂದ್ರ ತಂಪೈತಿ. ಇಲ್ಲೊಂದ ಸ್ಟೇಜ್ ಐತಿ. ಬೇಂದ್ರೆ ಅಜ್ಜ ಇಲ್ಲಿ ಏನೋ ಫಂಕ್ಷನ್ ಮಾಡ್ತಿದ್ರಂತ, ಸೊ ಅವ್ರು ಹೇಳಿದ್ರ. ಇದು ಅಂಬಿಕಾ ತನಯದತ್ತ ವೇದಿಕೆ. ಇದು ಬೇಂದ್ರೆ ಅಜ್ಜ ಅವ್ರ ಮನೆ. ಒಳಗ್ ಬಂದ ಕೂಡಲೇ ಹಿಂಗೈತಿ. ಒಳಗ್ ಬಂದ ಕೂಡಲೇ ನಿಮ್ಗೆ ಬೇಂದ್ರೆ ಅಜ್ಜ ಅವ್ರದ್ದೊಂದು ಸಣ್ಣ ಮೂರ್ತಿ ಇಟ್ಟಾರ, ಹೂ ಇಟ್ಟಾರ, ಎಲ್ಲ ಇಟ್ಟಾರ. ಅಂದ್ರೆ ಇಲ್ಲೊಂದೇನೋ ನೀಟಾಗಿ ಮಾಡ್ಯಾರ. ಇಲ್ಲಿ ಬೇಂದ್ರೆ ಅಜ್ಜ ಅವ್ರ ಫೋಟೋ ಐತಿ, ಅಲ್ಲೇ ಅವ್ರ ವೈಫ್ದು ಫೋಟೋ ಐತಿ. ಈ ಸೈಡ್ ಇಷ್ಟು ಇಟ್ಟಾರ. ಇದು ನೋಡ್ರಿ, ಒಂದು ಅವಾಗ ಬೇಂದ್ರೆ ಅಜ್ಜ ಅವ್ರ ಟೈಮ್ನಾಗ ಇದ್ದಿದ್ದು ಇದು ಏನದ ಲ್ಯಾಂಪ್ ಐತಿ. ಆಮೇಲೆ ಹಂಗೆ ಇಲ್ಲಿ ಬಂದ್ರೆ ಇದ್ರಲ್ಲಿ ಇಲ್ಲಿರೋವೆಲ್ಲ ಇನ್ನೊಂದು ಏನಂತಂದ್ರೆ ಇಲ್ಲಿ ಏನೇನು ಐಟಮ್ ಅದಾವಲ್ಲ ಅವೆಲ್ಲ ಬೇಂದ್ರೆ ಅಜ್ಜ ಅವ್ರು ಅವರ ಖುದ್ದು ಯೂಸ್ ಮಾಡಿರುವಂಥ ಐಟಮ್ಸ್ ಅವ್ರು ಇಲ್ಲೇ ಇಟ್ಟಾರ. ಆ್ಯಂಡ್ ಇದು ನೋಡ್ರಿ, ಬೇಂದ್ರೆ ಅಜ್ಜ ಅವ್ರ ಯೂಸ್ ಮಾಡಿದ ಫ್ಯಾನ್ ಐತಿ. ಈ ಚೇರ್ ನೋಡ್ರಿ, ಈ ಚೇರ್ ಮೇಲೆ ಬೇಂದ್ರೆ ಅಜ್ಜ ಅವ್ರು ಕುಂತ್ ಯೂಸ್ ಮಾಡ್ತಿದ್ರ, ಆ ಫೋಟೋನು ಎಲ್ಲ ಇಟ್ಟಾರ. ಆ್ಯಂಡ್ ಹಂಗೆ ಇಲ್ಲಿ ಬಂದ್ರೆ ಇಲ್ಲಿ ಒಳಗೈತಲ್ಲ ಇದು ಮೈಸೂರು ಪೇಟ ವಾಟಾಳ್ ನಾಗರಾಜ್ ಅವ್ರ ಇವರಿಗೆ ಕೊಟ್ಟಿದ್ದು. ಆಮೇಲೆ ಇದು ಗೌರವ ಡಾಕ್ಟರೇಟ್ ಬಂದಿದ್ದು. ಆ್ಯಂಡ್ ಇದು ಬೇಂದ್ರೆ ಅಜ್ಜ ಅವ್ರು ಹಾಕೋತಿದ್ದಂಥ ಅರ್ಬಿ ಇದು. ಅವ್ರು ಯೂಸ್ ಮಾಡಿದ ಸ್ಟಿಕ್, ಛತ್ರಿ ಎಲ್ಲ ಇದಾವೆ. ಅವ್ರು ಯೂಸ್ ಮಾಡ್ತಿದ್ದಂಥದ್ದು ಬೆಡ್ಶೀಟ್ಸ್ ಪೂರ ಎಲ್ಲ ಇಟ್ಟಾರ ಇಲ್ಲಿ. ಮೇಲೆ ನಟರಾಜನ್ ಮೂರ್ತಿ ಐತಿ. ಆ್ಯಂಡ್ ಇಲ್ಲಿ ಬಂದ್ರೆ ಮೇನ್ ಇಂಪಾರ್ಟೆಂಟ್ ಬೇಂದ್ರೆ ಅಜ್ಜ ಅವ್ರದ್ದು ಜ್ಞಾನಪೀಠ ಪ್ರಶಸ್ತಿ ಅವ್ರಿಗೆ 1973 ಒಳಗೆ ಸಿಕ್ಕಿತ್ತು, ಇಲ್ಲೈತಿ ನೋಡ್ರಿ. ಅದು ನಾಲ್ಕು ತಂತಿಗೆ ಸಿಕ್ಕಿತ್ತ, ನಾಲ್ಕು ತಂತಿ ಬುಕ್ಕು ಇಲ್ಲಿ ಇಟ್ಟಾರ. ಆಮೇಲೆ ಹಿಂಗೆ ಇಲ್ಲಿ ನೋಡ್ರಿ ನೀವು, ಬೇಂದ್ರೆ ಅಜ್ಜ ಅವ್ರ ಫೋಟೋ ಐತಿ. ಅವ್ರಿಗೆ ಬಂದಿರೋ ಫುಲ್ ಎಲ್ಲ ಪ್ರೈಸ್ಗಳನ್ನ ಇಲ್ಲಿ ಒಂದ್ಸಾರಿ ಅವ್ರಿಗೆ ಯಾವ್ಯಾವ ಬಂದಾವ ಇಲ್ಲಿ ನೋಡ್ರಿ. ಇಲ್ಲಿ ಹಾಂ ಇಲ್ಲಿ ಪದ್ಮಶ್ರೀ ಇಟ್ಟಾರ, ಪದ್ಮಶ್ರೀ. ಆಮೇಲೆ ಅಲ್ಲಿ ಅವಾಗ ಇದ್ದಂಥ ಕಾಯಿನ್ಸ್ ಇದಾವ. ಆಮೇಲೆ ಏನೇನು ತೋರ್ಸ್ಬೇಕು ಅನ್ಕೊಂಡಿದ್ದೆ ಅಂದ್ರೆ ನಾ ಬರ್ರಿ ಇಲ್ಲಿ ನೋಡಿ, ಬೇಂದ್ರೆ ಅಜ್ಜ ಅವ್ರದ್ದು ಹಲ್ಸೆಟ್ ಐತಿ, ಶೇವಿಂಗ್ ಕಿಟ್ ಐತಿ, ಅವ್ರ ವಾಚ್ ಐತಿ, ಅವ್ರದ್ದು ಇದು ದುರ್ಬಿನ್ ಐತಿ, ಅವ್ರು ಯೂಸ್ ಮಾಡ್ತಿದ್ದಂಥ ಅವ್ರ ರುದ್ರಾಕ್ಷಿ ಮಾಲೆ, ಚಸ್ಮಾ, ಮೇನ್ ಚಸ್ಮಾ, ಮತ್ತು ಅವರ ಪೆನ್ನುಗಳು ಎಲ್ಲ ಅದಾವಿಲ್ಲ. ಬಟ್ ಇವೆಲ್ಲ ಬೇಂದ್ರೆ ಅಜ್ಜ ಅವ್ರಿಗೆ ಕೊಟ್ಟಿರೋ ಐಟಮ್ ಎಲ್ಲ ಇಲ್ಲ ಅದಾವ. ಇಲ್ಲಿ ನೋಡ್ರಿ, this sketch of Shri Bendre was done by 12 years old a boy in USA. ಓಹ್, ಇದು ನೋಡ್ರಿ, USA ಒಳಗೆ ಒಂದು ಹುಡುಗ 12 ಇಯರ್ ಬಾಯ್ ಇದನ್ನ ಬೇಂದ್ರೆ ಅಜ್ಜ ಅವರಿಗೆ, ಬೇಂದ್ರೆ ಅಜ್ಜ ಅವ್ರದ್ದು ಈ ಡಿಸೈನ್ ಮಾಡೋಣಂತ. ಸೊ ಅದನ್ನು ಹಾಕ್ಸಿ ಇಟ್ಟಾರ ಅವರಲ್ಲಿ.
ಆ್ಯಂಡ್ ಇಲ್ಲೇ ಅವ್ರ ಬುಕ್ಸ್ ಅದಾವ ಬೇಂದ್ರೆ ಅಜ್ಜಾರು. ಇವ್ರ ಮನೆ ಎಷ್ಟು ತಂಪೈತಂತಂದ್ರೆ, ಯಾಕಂತಂದ್ರೆ ಅವ್ರ ಮನೆ ಸುತ್ತಲೂ ಗಿಡ ಅದಾವ, ಮನೆ ಸುತ್ತಲೂ ಗಿಡ ಅದಾವ. ನೀವು ಒಂದ್ಸತಿ ಸಾಧನಕೇರಿಗೆ ಬಂದ್ರಿ ಅಂತಂದ್ರೆ ಎಷ್ಟು ಗಿಡ ಅದಾವ ನಿಮ್ಗೆ ಗೊತ್ತಾಕೈತಿ. ಇದಿರ ಬೇಂದ್ರೆ ಅಜ್ಜ ಅವ್ರ ಮನೆ ಎದುರಿಗೆನ ಸಾಧನಕೇರಿ ಪಾರ್ಕ್ ಐತಿ, ಅಲ್ಲೊಂದು ಕೆರೆ ಐತಿ. ಸೊ ಆ ಕೆರೆಯಿಂದ ತಂಪು ಹವಾ ಬರ್ತೈತಿ. ಆ್ಯಂಡ್ ಬೇಂದ್ರೆ ಅಜ್ಜ ಅವ್ರ ಮನೆ ಸುತ್ತಲೂ ಅಂದ್ರೆ ಸುತ್ತಲೂ ಫುಲ್ ದೊಡ್ಡ ದೊಡ್ಡ ಗಿಡದವ್ರ ಮನೆ ಕಡೆ ನಿಮ್ಗೆ ಎಷ್ಟು ಬಿಸಿಲಿರ್ಲಿ, ಬಿಸಿಲು ಬೇರೆ ಕಿಂಡ್ಯಾಗಿಂದ ಅಲ್ಲಿಂದ ಇಲ್ಲಿಂದ ಬೀಳ್ತೈತೆ ಹೊರ್ತು ಅದೊಂಥರ ಮಸ್ತ್ ಚಂದ ಕಾಣೋಂಗೆ ಬೀಳ್ತೈತೆ ಹೊರ್ತು ಒಟ್ಟ ಫುಲ್ ಬಿಸಿಲು ಬಿಸಿಲು ಅನ್ಸೋದಿಲ್ಲ, ಅಷ್ಟು ಚಂದ ಐತಿ. ಸೊ ಇದು ನಮ್ಮ ಬೇಂದ್ರೆ ಅಜ್ಜ ಅವ್ರ ಮನೆ. ಗೈಸ್, ಈಗ ನೋಡ್ರಿ, ಇಲ್ಲೇ ಬೇಂದ್ರೆ ಅಜ್ಜ ಅವ್ರ ಮನೆ ಇದೆ. ಇದ್ರ ಬಾಜುಕನೇ ಇಲ್ಲಿ ಬೇಂದ್ರೆ ಭವನ ಅಂತ ಹೇಳಿ ಮಾಡ್ಯಾರ. ಸೊ ಅಲ್ಲೇ ಫಂಕ್ಷನ್ಸ್ ಎಲ್ಲ ಆಕಿರ್ತಾವ, ಪ್ರೋಗ್ರಾಮ್ಸ್, ನಾಟಕ ಅವೆಲ್ಲ ನಡೀತಿರ್ತಾವ. ಎಲ್ಲ ಫುಲ್ ಬೇಂದ್ರೆ ಅಜ್ಜ ಅವ್ರ ಮನೆ ಅಂಗಳ. ಆಮೇಲೆ ಅವ್ರ ಮನೆ ಮುಂದೆ ಒಂದು ಸುತ್ತಲೂ ನೋಡ್ರಿ, ಇಲ್ಲೆಲ್ಲ ಗಿಡ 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 ಗಿಡ, ಎಲ್ಲಾ ಕಡೆ ಗಿಡ. ಬೇಂದ್ರೆ ಅಜ್ಜಾರಿಗೆ ದರಾ ಬೇಂದ್ರೆ ಅಂತ ಕರಿತಿದ್ರ. ದರಾ ಬೇಂದ್ರೆ ಅಂತಂದ್ರ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ಹೇಳಿ. ಅವ್ರು 1896 ಜನವರಿ 31 ಧಾರವಾಡದೊಳಗೆ ಹುಟ್ಟಾರ. ಬೇಂದ್ರೆ ಅಜ್ಜರ ಅಪ್ಪಾರ ಹೆಸರು ರಾಮಚಂದ್ರ ಬೇಂದ್ರೆ, ಅವರ ಹೆಸರ ಅಂಬಿಕಾ, ಅವರ ಹೆಂಡತಿ ಹೆಸರ ಲಕ್ಷ್ಮೀಬಾಯಿ ಬೇಂದ್ರೆ. ಬೇಂದ್ರೆ ಅಜ್ಜಾರಿಗ 1973ರೊಳಗ ನಾಲ್ಕು ತಂತಿ ಕವನ ಸಂಕಲನಕ್ಕ ಜ್ಞಾನಪೀಠ ಪ್ರಶಸ್ತಿ ಬರ್ತೈತಿ. ಕನ್ನಡಕ್ಕ ಎರಡನೇ ಜ್ಞಾನಪೀಠ ಪ್ರಶಸ್ತಿ ತಂದ್ಕೊಟ್ಟಿದ್ದ ನಮ್ ಬೇಂದ್ರೆ ಅಜ್ಜ ಅವರು. ಬೇಂದ್ರೆ ಅಜ್ಜಾರ್ ಕಾವ್ಯನಾಮ ಅಂಬಿಕಾ ತನಯ ದತ್ತ, ಅಂಬಿಕೆಯ ಮಗ ದತ್ತಾತ್ರೇಯ. ಸೊ ಅಂಬಿಕಾ ತನಯ ದತ್ತ, ಹಿಂಗಾಗಿ ಬೇಂದ್ರೆ ಅಜ್ಜ ಅವರ ಕಾವ್ಯನಾಮ ಅಂಬಿಕಾ ತನಯ ದತ್ತ ಅಂತ ಹೇಳಿ ಐತಿ. ಇನ್ನೊಂದೇನ್ಪಾ ಬೇಂದ್ರೆ ಅಜ್ಜ ಅವ್ರ ಬಗ್ಗೆ ವಿಷಯ ಅಂತಂದ್ರ, ಬೇಂದ್ರೆ ಅಜ್ಜ ಅವರು ನರಬಲಿ ಅನ್ನೋ ಕವನ ಸಂಕಲನ ಬರೀತಾರ. ಆದ್ರ ಅದು ಬ್ರಿಟಿಷರ್ ಕೆಂಗಣ್ಣಿಗೆ ಗುರಿಯಾಗಿ ಬ್ರಿಟಿಷರ್ ಏನ್ ಮಾಡ್ತಾರ, ಬೇಂದ್ರೆ ಅಜ್ಜ ಅವ್ರನ್ನ ಕರ್ಕೊಂಡೋಗಿ ನಮ್ಮ ಧಾರವಾಡದ ಬಾಜು ಇರೋ ಮುಗದ ಅನ್ನೋ ಊರೊಳಗ ಗೃಹ ಬಂಧನ ಮಾಡಿ ಬೇಂದ್ರೆ ಅಜ್ಜ ಅವ್ರನ್ನ ಇಡ್ತಾರೆ. ಹಿಂಗಾಗಿ ಆಮೇಲೆ ಏನಾತಂತಂದ್ರ, ಬೇಂದ್ರೆ ಅಜ್ಜ ಅವರ ಕವನಗಳ ಸ್ವಾತಂತ್ರ್ಯ ಹೋರಾಟ ಮಾಡ್ತಿರೋ ಪ್ರತಿಯೊಬ್ಬರಿಗೂ ಬಾಳ ಅಂದ್ರ ಬಾಳ ಸ್ಫೂರ್ತಿ ತುಂಬ್ತ. ಆಮೇಲೆ ಈ ಇನ್ಸಿಡೆಂಟ್ ಎಷ್ಟು ಪರಿಣಾಮ ಬೀರ್ತಂತಂದ್ರ, ಕನ್ನಡ ಸಾಹಿತ್ಯದ ನವೋದಯ ಚಳುವಳಿಯೊಳಗ ಇದು ಮೇಜರ್ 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 ಪಾತ್ರ ವಹಿಸ್ತ. ಬೇಂದ್ರೆ ಅಜ್ಜ ಅವರ 1981 ಅಕ್ಟೋಬರ್ 26ರಂದು ಮುಂಬೈ ಒಳಗ ನಿಧನ ಆಗ್ತಾರೆ. ಇದೇನಂತಂದು ತೋರ್ಸಾತೇನಂತಂದ್ರ, ಯಾರೇ ಬಂದ್ರು ಅವ್ರಿಗೆ ಲಾಸ್ಟಿಗೆ ಹೋಗೋ ಟೈಮ್ನಾಗ ಸಕ್ರಿ ಕೊಟ್ಟು ಕಳ್ಸೋದು ಅಜ್ಜಾರ್ ಮನೆ ಪದ್ಧತಿ. ಸೊ ಇದು ಗೈಸ್, ಇದು ನೋಡ್ರಿ ಬೇಂದ್ರೆ ಅಜ್ಜ ಅವ್ರ ಮನಿ ಹೊರಗಿನ ವ್ಯೂ. ಇದು ಬೇಂದ್ರೆ ಭವನ, ಬೇಂದ್ರೆ ಅಜ್ಜಾರ್ ಮನಿ. ಇಲ್ಲಿ ಬೇಂದ್ರೆ ಅಜ್ಜಾರಿಗೆ ಹೆಸರೊಳಗ ಒಂದು ಬಸ್ ಸ್ಟಾಪ್ ಮಾಡ್ಯಾರ. ಅಂಡ್ ಇದು ರೋಡ್. ಇಲ್ಲೆಲ್ಲ ನೋಡ್ರಿ, ಬೇಂದ್ರೆ ಅಜ್ಜಾರ್ ಮನಿ ಸುತ್ತಮುತ್ತಲು ಏನೇನ್ ಐತ್ಲಾ ಎಲ್ಲಾ ಹಸಿರಿಂದ ತುಂಬೈತಿ. ನಮ್ಮ ವರಕವಿ ದರಾ ಬೇಂದ್ರೆ ಅಜ್ಜಾರ್ ಬಗ್ಗೆ ಹೇಳ್ಬೇಕಂತಂದ್ರ ಒಂದ್ ದಿನಾನ ಸಾಲಂಗಿಲ್ಲ. ನನಗಂತೂ ಬೇಂದ್ರೆ ಅಜ್ಜ ಅವ್ರು ಹುಟ್ಟಿದ್ದು ಧಾರವಾಡದಾಗ ನಾ ಹುಟ್ಟೇನೆ ಅಂತ ಹೇಳಕ್ ನನಗ್ ಭಾಳ ಹೆಮ್ಮೆ ಅನಿಸ್ತೈತಿ. ನಿಮ್ಗೇನ್ರ ಬೇಂದ್ರೆ ಅಜ್ಜ ಅವ್ರ ಬಗ್ಗೆ ಇನ್ನೂ ತಿಳ್ಕೊಬೇಕಂತಂದ್ರ ಭಾಳ ಅಂದ್ರ ಭಾಳ ಬುಕ್ ಅವೈಲೇಬಲ್ ಅದಾವ, ತಗೊಂಡ್ ಓದ್ರಿ. ಆಮೇಲೆ ಯಾರ ಬೇಂದ್ರೆ ಅಜ್ಜಾರ್ ಮನಿಗ್ ಬರ್ಬೇಕಂತಂದ್ರ ಬರ್ರಿ, ಬಂದ್ ಒಂದ್ಸತಿ ವಿಸಿಟ್ ಮಾಡ್ರಿ. ಧಾರವಾಡಕ್ಕೆ ಯಾರು ಬರ್ತೀರಿ ಒಂದ್ಸತಿ ಬಂದ್ ಹೋಗಬೇಕು ನೀವ. ಆ್ಯಂಡ್ ಧಾರವಾಡದಾಗ ಇದ್ದವ್ರು ಯಾರು ಹೋಗಿಲ್ಲ ಅವರು ಒಂದ್ಸತಿ ಬಂದು ವಿಸಿಟ್ ಮಾಡ್ರಿ ನೋಡ್ರಿ. ಇಲ್ಲಿಗೆ ಈ ನನ್ನ ವಿಡಿಯೋನ ಎಂಡ್ ಮಾಡ್ತೇನಂತ. ಮತ್ತೆ ನಾನು ನಿಮಗೆ ಸಿಗ್ತೇನೆ ನನ್ನ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.